ಸರ್, Suraj Revanna ಅವ್ರ ಮೇಲೆ ಇವತ್ತೊಂದು ಪ್ರಕರಣ ಸರ್.
ಅದೆಲ್ಲ ಬೇಡ ನೋಡಿ, ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು. ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿದ್ರೆ ಚರ್ಚೆ ಮಾಡಿ. ಆ ವಿಷಯಗಳನ್ನ ನನ್ನ ಹತ್ರ ಯಾಕೆ ಚರ್ಚೆ ಮಾಡ್ತೀರಿ? ಅದರ ಅವಶ್ಯಕತೆ ಏನಿದೆ? ಅದು ಕಾನೂನು ಇರ್ತದೆ, ಕಾನೂನು ನೋಡ್ಕೋತಾರೆ.
ಅಲ್ಲ, ಪದೇ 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 ಈ ರೀತಿ ಈ ರೀತಿ ದೂರುಗಳು ಯಾಕೆ ಬರ್ತಿದೆ ಅಂತ ಹಾಂ ಸರ್.
ರಾಜ್ಯದ ಬಗ್ಗೆ ಇದ್ರೆ ಕೆ ಅದು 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 ಯಾತಕ್ಕೆ ಬರ್ತಿದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ತಲೆ ಕೆಡ
ಚನ್ನಪಟ್ಟಣದ ಸ್ಪರ್ಧೆ ಸರ್, ಏನೋ ಡಿ ಕೆ ಶಿವಕುಮಾರ್ ಸ್ಪರ್ಧೆ ಮಾಡ್ತಾರೆ ಊಹಾಪೋಹಗಳಿದೆ ಸರ್.
ಯಾರು ಬೇಕಾದರೂ ನಿಲ್ಲಿ, ಡಿ ಕೆ ಶಿವಕುಮಾರ್ ಅವರು ನಿಲ್ಲಿ, ಅವ್ರ ಜೊತೆ ಇನ್ನೊಂದು ನಾಲ್ಕು ಜನ ಕರ್ಕೊಂಬಂದು ನಿಲ್ಲಿಸ್ಕೊಳ್ಳಿ. ನಿಲ್ಲಬಾರ್ದು ಅಂತ ಹೇಳೋಕ್ಕಾಗತ್ತಾ? ಯಾರು ಬೇಕಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಲ್ಲಬಹುದು.
ಸರ್.
ಅದರಿಂದ ಅದಕ್ಕೇನು ದೊಡ್ಡ ಮಹತ್ವ ಏನು ಕೊಡೋದು ಬೇಕಾಗಿಲ್ಲ.
ಸರ್, Suraj Revanna ಅವ್ರ ಮೇಲೆ ಇವತ್ತೊಂದು ಪ್ರಕರಣ ಸರ್.
ಅದೆಲ್ಲ ಬೇಡ ನೋಡಿ, ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು. ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿದ್ರೆ ಚರ್ಚೆ ಮಾಡಿ. ಆ ವಿಷಯಗಳನ್ನ ನನ್ನ ಹತ್ರ ಯಾಕೆ ಚರ್ಚೆ ಮಾಡ್ತೀರಿ? ಅದರ ಅವಶ್ಯಕತೆ ಏನಿದೆ? ಅದು ಕಾನೂನು ಇರ್ತದೆ, ಕಾನೂನು ನೋಡ್ಕೋತಾರೆ.
ಅಲ್ಲ, ಪದೇ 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 ಈ ರೀತಿ ಈ ರೀತಿ ದೂರುಗಳು ಯಾಕೆ ಬರ್ತಿದೆ ಅಂತ ಹಾಂ ಸರ್.
ರಾಜ್ಯದ ಬಗ್ಗೆ ಇದ್ರೆ ಕೆ ಅದು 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 ಯಾತಕ್ಕೆ ಬರ್ತಿದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ತಲೆ ಕೆಡ
ಚನ್ನಪಟ್ಟಣದ ಸ್ಪರ್ಧೆ ಸರ್, ಏನೋ ಡಿ ಕೆ ಶಿವಕುಮಾರ್ ಸ್ಪರ್ಧೆ ಮಾಡ್ತಾರೆ ಊಹಾಪೋಹಗಳಿದೆ ಸರ್.
ಯಾರು ಬೇಕಾದರೂ ನಿಲ್ಲಿ, ಡಿ ಕೆ ಶಿವಕುಮಾರ್ ಅವರು ನಿಲ್ಲಿ, ಅವ್ರ ಜೊತೆ ಇನ್ನೊಂದು ನಾಲ್ಕು ಜನ ಕರ್ಕೊಂಬಂದು ನಿಲ್ಲಿಸ್ಕೊಳ್ಳಿ. ನಿಲ್ಲಬಾರ್ದು ಅಂತ ಹೇಳೋಕ್ಕಾಗತ್ತಾ? ಯಾರು ಬೇಕಾದರೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಲ್ಲಬಹುದು.
ಸರ್.
ಅದರಿಂದ ಅದಕ್ಕೇನು ದೊಡ್ಡ ಮಹತ್ವ ಏನು ಕೊಡೋದು ಬೇಕಾಗಿಲ್ಲ.